Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನೋಡಪ್ಪ, ನೀವು ಸುಳ್ಳೆ ಡಬಲ್ ಗೇಮ್ ಮಾಡ್ಬೇಡ್ರಿ. ನಾನು ಅವ್ರು ಹೇಳಿದ ಮೇಲೆ ನಾನು ಕರೆಕ್ಟ್ ಹೇಳಿದ್ದು. ಈ ಬರ್ತೀನಿ ನಾ ಟೂ ಪ್ಲಸ್ ಟೂ ನೋಡಪ್ಪ, ನಾ ಬಿಡಂಗಿಲ್ಲ. ನಾ ಎತ್ತಲ್ಲಿ ಹೆಚ್ಚಿರಿ. ನಾನು ಹೇಳಿಲ್ಲ ಅಂತಂದ್ರೆ ತಪ್ಪಾಗ್ತದೆ. ಆಯ್ತು, ಮೂರು ಗಂಟೆ ಅಲ್ಲೇ ಹತ್ತು ಗಂಟೆ ಅಲ್ಲೇ ಬೆಳಗ್ಗೆವರೆಗೆ ಇರ್ಲಿ, ಅದೆಲ್ಲ ಬಿಚ್ಚವರೆಗೆ ಇಲ್ಲೇ ಕುತ್ಕೊಂಡ್ಬಿಡ್ರಿ ಎಲ್ಲ. ಏ ಅಣ್ಣ, ನಾನು ನಿನಗೆ ನೀ ಹೇಳಿದ್ಮೇಲೆ ಬಿಟ್ಟೆ ಇಲ್ಲ ನಾನು. ನೋಡಪ್ಪ, ನೀನು ಸೂಕ್ಷ್ಮ ಹೇಳಿದ್ದೀನಿ. ನಾ ಹೇಳಿಲ್ಲ, ನಾನು ಹೇಳಿದ್ದೀನಿ, ನಾವು ಕಂಟಿನ್ಯೂ ಫಾಲೋ ಅಪ್ ಮಾಡಿದ್ದೀನಿ. ಏ ಸುಮ್ನೆ ಬಿಡಪ್ಪ, ನೀವು ಎಲ್ಲ ಎರಡು ನಾಲಿ ಇದ್ರಿ ನೀವು. ಇಲ್ಲ ಇಲ್ಲ ಇಲ್ಲ, ನಾನು ಎಲ್ಲಿ ನಾನು ಕಂಟಿನ್ಯೂ ಎಷ್ಟು ಗಂಟೆ ಸಂಜಿನಪ್ಪ? ಎರಡು ಗಂಟೆ ಇವನ್ ಅವ್ನು ಕಟ್ಟಿದವ್ರಿಗೆ ಕಟ್ಸ್ಕೊಂಡ್ ಬಂದವ್ರೀಗ ಚೇತನಿಗೆ ಅವ್ನು ಎಲ್ಲಿದ್ದಾನೆ? ನಾನು ಹಚ್ಕೊಳ್ಳ. ಏ ಎಲ್ಲಿ ನನಗೆ ಹೇಳ್ತಾರಲ್ಲ, ನಾನೇ ನನಗೆ ಹಚ್ಚಿದ್ರಲ್ಲ ಶ್ರೀರಾಮುಲು ಸರ್. ಏ ಅವ್ ಯಾರೋ.
ಇವತ್ತು ನಾವು ಹಿಂದೂ ಮಹಾಗಣಪತಿ ಅಂತೇಳಿ ಏನು ಬಳ್ಳಾರಿಯಲ್ಲಿ ಆ, ಗಣಪತಿನ ಕೂಡ್ಸಿದೀವೋ, ಇವತ್ತು ವಿಸರ್ಜನೆ ಮಾಡ್ಲಿಕ್ಕಾಗಿ ನಾವು ಒಂದು ಮೆರವಣಿಗೆ ಮಾಡ್ಲಿಕ್ಕೆ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಎಷ್ಟು ತೊಂದರೆಗಳಾಗ್ತಾ ಇದಾವ ಅಂತಂದ್ರೆ, ಡಿಜೆ ಇಲ್ಲ, ಇದಿಲ್ಲ, ಏನೂ ಇಲ್ಲ, ನಿಮ್ಗೆ ಗಣಪತಿನ ಸುಮ್ಮನೆ ತಗೊಂಡೋಗಿ ನೀವು ಅಲ್ಲಿ ವಿಸರ್ಜನೆ ಮಾಡಿ ಬರ್ಬೇಕು ಅಂತೇಳಿ ಆತಂಕಗಳು ಸೃಷ್ಟಿ ಮಾಡ್ತಾ ಇದ್ದಾರೆ. ಹಂಗಾಗಿ ಐದು ಗಂಟೆ ಪ್ರಾರಂಭ ಆಗ್ಬೇಕಾಗಿತ್ತು, ಈಗ ಆರೂವರೆ ಆಗ್ತಾ ಇದೆ. ಆದ್ರೂ ಕೂಡ ಇನ್ನ ಡಿಜೆ ಆಫ್ ಮಾಡೋದು, ಇದು ಮಾಡೋದು, ಏನೇನೋ ಮಾಡ್ತಾ ಇದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು. ಹಂಗಾಗಿ ಈ ಕಾಂಗ್ರೆಸ್ ಸರ್ಕಾರ ಯಾವಾಗ ಯಾವಾಗ ಇರುತ್ತೋ ಆವಾಗ ಗಣಪತಿ ಹಬ್ಬಕ್ಕೆ ನಮ್ಗೆಲ್ಲರಿಗೂ ತೊಂದರೆ ಆಗುತ್ತೆ ಹಿಂದೂಗಳಿಗೆ ಅನ್ನೋದು ಇದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ.
ಏನು ಪ್ರಾವಿಷನ್ ಐತಿ ಅದ್ರಾಗ ಮಾಡ್ರಂತ ಹೇಳ್ತಾರೆ.
ಏ ರೋಡ್ನಾಗ ಕುಂದ್ಬಿಡ್ರಿ, ಏನಿಲ್ಲ.
ಇಲ್ಲ ರೀ, ಇಲ್ಲ ರೀ, ಇಲ್ಲ. ಈಗ ಒಂದ್ ನಾವೇ ಹೇಳಿಲ್ಲ ಮೀಟಿಂಗ್ ಒಳಗೆ ಹೆಂಗ್ ಹೇಳ್ತೀರಿ ಒಮ್ಮರೆ?
ನಾನೇ ಇದೀನಲ್ಲ, ಏ ನೀನೇ ಇದೆಯಲ್ಲ ಸರ್. ಲಾಸ್ಟ್ ಟೈಮ್ ನೀವು ಸುಮ್ಮನೆ ನೋಡು, ನಾನು ಯಾವಾಗ ಏ ಆಮಿಟ ನೆಕ್ಸ್ಟ್ ವಾಲ್
ಇಲ್ಲಿ ಏನೋ ಮಾತಾಡೋದು ಬೇಡ ಇವ್ರೆ. ಒಂದು ಮಾತಿಗೆ ಎಷ್ಟು ಆಗ್ತದೆ.
ನಾನು ಅಬ್ಜೆಕ್ಷನ್ ಮಾಡಿಲ್ಲ ಸರ್ ಪ್ರತಿ ಒಂದಕ್ಕೆ.
ಸಾಹೇಬಲ್ರಿ ಅಪ್ಪದ ಅಂದ್ರು ರೋಡ್ ನಿಲ್ಬಾರ್ದಮ್ಮ ಇದ್ಮೇಲೆ ಅದಕ್ಕೆ ಒಕ್ಕೊಬ್ಬರಿಗೆ
ಏ ಬಾಣ, ನೀನು ಹೇಳಿದಕ್ಕೆ ನಾನು ಇದು ಮಾಡಿದ್ದೀನಿ.
ಇಲ್ಲ, ಅದಲ್ಲ ಅದಲ್ಲ, ಗೊತ್ತು ಮತ್ತೆ
ನೋಡು, ನಾನು ಒಂದ್ ಹೇಳಿದ್ದೀನಿ, ಇವ್ರಿಗೆ ಬಂದಾಗ ಕಮಿಟಿ ಯಾವಾಗ
ಹೇಳಿ ಸರ್, ಈಗ ತೆಗಿಯಕ್ಕೆ ಒಂದೂವರೆ ತಾಸು ಹಾಕ್ಬೇಕು, ನೀವು ಡಿಸ್ಕನೆಕ್ಟ್ ಮಾಡ್ರಿ.
ಇಲ್ಲ, ನಾನು ಹೇಳಿಲ್ಲ. ನಾನು ನಿನಗೆ ನಾನು ಹೇಳಿದ್ದೀನಿ ಕೇಳು, ಇವರಿಗೆ ಒಂದೂವರೆ ಬೇಡಪ್ಪ, ಎರಡು ತೆಗಿರಿ, ನಾನು ಇಲ್ಲೇ ಕೆಳಗಿಡ್ರಿ. ಬರ್ತದಣ್ಣ, ನಾ ಬಿಚ್ಚಿಸ್ತೀನಿ.
ಡಿಸ್ಕನೆಕ್ಟ್ ಮಾಡ್ರಿ, ಬರ್ರಿ ಬರ್ರಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.